ಓಂ ಐಂ ಹರೀಂ ಶ್ರೀಂ ಸರಸ್ವತ್ಯೈ ನಮಃ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಕ್ಕಳ ಭವಿಷ್ಯ, LKG to SSLC, PUC, Marks ಗಿಂತ ಮೌಲ್ಯ ಮುಖ್ಯ. ತಾಯಿಯ ತ್ಯಾಗ, ಪ್ರಾರ್ಥನೆ. Kannada Motivation. ಪೋಷಕರು ಒಮ್ಮೆ ಕೇಳಿ. ಮಾರ್ಕ್ಸ್ ಕಾರ್ಡ್ನಲ್ಲಿ ಮಗುವಿನ ಹೆಸರಿರುತ್ತದೆ, ಆದರೆ ಪ್ರತಿ ಅಂಕದ ಹಿಂದೆ ತಾಯಿಯ ಆತಂಕ, ತ್ಯಾಗ ಮತ್ತು ಪ್ರಾರ್ಥನೆ ಇರುತ್ತದೆ. ಅದರಲ್ಲೂ SSLC ಮತ್ತು PUC ಪರೀಕ್ಷೆ ಬಂದರೆ ಮಗುವಿಗಿಂತಲೂ ಹೆಚ್ಚು ತಾಯಿಯ ಮನಸ್ಸೇ ಪರೀಕ್ಷೆ ಬರೆಯುತ್ತದೆ. ಇವತ್ತಿನ ವಿಡಿಯೋದಲ್ಲಿ ಪರೀಕ್ಷೆ ಸಮಯದಲ್ಲಿ ಪೋಷಕರು ಹೇಗೆ ವರ್ತಿಸಬೇಕು, ಏನು ಮಾಡಬೇಕು, ಏನು ಮಾಡಬಾರದು ಮತ್ತು ಒಂದು ಮಾತು ಮಕ್ಕಳ ಜೀವನವನ್ನು ಹೇಗೆ ಬದಲಾಯಿಸಬಹುದು ಎಂಬುದನ್ನು ಶ್ರೀಮತಿ ರಾಗಿಣಿಯವರು ಜ್ಞಾನಿ ಪಂಚ್ನೊಂದಿಗೆ ಹಂಚಿಕೊಳ್ಳಲಿದ್ದಾರೆ. ರಾಗಿಣಿಯವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಪರೀಕ್ಷಾ ಸಮಯದಲ್ಲಿ ತಾಯಿಯ ಪಾತ್ರ ಮತ್ತು ಮಹತ್ವ, ಕರ್ತವ್ಯ ಮತ್ತು ಜವಾಬ್ದಾರಿ ಇದರ ಬಗ್ಗೆ ವಿಸ್ತೃತವಾಗಿ ತಿಳಿಸಿಕೊಡಿ.
ಕಾರ್ಯಕ್ರಮವನ್ನು ನೋಡುತ್ತಿರುವ ಎಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳು. ಇಂದು ನಾವು ಮಾತನಾಡಲು ಹೊರಟಿರುವ ವಿಷಯಗಳು ಹೊಸದೇನೂ ಅಲ್ಲ. ಎಲ್ಲ ತಾಯಂದಿರಿಗೂ ಈಗಾಗಲೇ ಗೊತ್ತಿರುವ ಸಂಗತಿಗಳೇ. ಆದರೂ ಒಬ್ಬ ಸಾಮಾನ್ಯ ತಾಯಿಯಾಗಿ ಪರೀಕ್ಷೆ ಸಮಯದಲ್ಲಿ ನಮ್ಮೊಳಗೆ ಏನೆಲ್ಲ ಭಾವನೆಗಳು ಮೂಡುತ್ತವೆ, ಯಾವ್ಯಾವ ಆತಂಕಗಳು, ಚಿಂತೆಗಳು, ಆಸೆಗಳು ಹುಟ್ಟುತ್ತವೆ, ಅದನ್ನೆಲ್ಲ ಇಂದು ನಿಮ್ಮ ಮುಂದೆ ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಇದು ಯಾವುದೇ ಒಂದು ತಾಯಿಯ ಕಥೆಯಲ್ಲ. ಇದು ಲಕ್ಷಾಂತರ ತಾಯಂದಿರ ಮನಸ್ಸಿನ ನಿಶ್ಶಬ್ದ ಮಾತು. ಪರೀಕ್ಷೆಯೆಂದರೆ ಮಕ್ಕಳಿಗೆ ಮಾತ್ರವಲ್ಲ, ತಾಯಿಗೂ ಒಂದು ದೊಡ್ಡ ಪರೀಕ್ಷೆಯೇ. ಆ ಭಾವನೆಗಳ ಬಗ್ಗೆ, ಆ ನೋವಿನ ಬಗ್ಗೆ, ಆ ಪ್ರೀತಿಯ ಬಗ್ಗೆ ನಾವು ಇಂದು ಮಾತನಾಡೋಣ. ಪರೀಕ್ಷೆ ಸಮಯ ಬಂದರೆ ಮಗುವಿಗಿಂತ ಹೆಚ್ಚು ಆತಂಕ ಪಡುವುದು ತಾಯಿನೇ.
ಮಗುವಿನ ಕೈಯಲ್ಲಿ ಪೆನ್ನಿರುತ್ತದೆ, ಆದರೆ ತಾಯಿಯ ಮನಸ್ಸಿನಲ್ಲಿ ಭಾರ. ಮಗುವಿಗೆ ಪ್ರಶ್ನೆಗಳ ಚಿಂತನೆ, ತಾಯಿಗೆ ಮಗುವಿನ ಭವಿಷ್ಯದ ಚಿಂತನೆ. ನನ್ನ ಮಗು ಸೋಲಬಾರದು, ಎಲ್ಲರಿಗಿಂತ ಮುಂದೆ ಬರಬೇಕು, ಜೀವನದಲ್ಲಿ ಗೆಲ್ಲಬೇಕು.
ಈ ಮೂರು ವಾಕ್ಯಗಳ ನಡುವೆ ತಾಯಿಯ ಹೃದಯ ದಿನವೂ ಓಡಾಡುತ್ತದೆ. ಮಗು ಪರೀಕ್ಷೆ ಹಾಲ್ನಲ್ಲಿ ಪೇಪರ್ ಬರೆಯುತ್ತಿದ್ದರೆ ತಾಯಿ ಮನೆಯೊಳಗೆ ಮೌನವಾಗಿ ದೇವರಿಗೆ ಪ್ರಾರ್ಥಿಸುತ್ತಿರುತ್ತಾಳೆ. ಅದು SSLC, PUC, CET, NEET ಆಗಿಬಿಟ್ಟರಂತೂ ಪೂಜೆ, ವ್ರತ, ಹರಕೆ ಎಲ್ಲವೂ ನಡೆದು ಬಿಡುತ್ತವೆ. ಮಗುವಿಗೆ ಪರೀಕ್ಷೆ ಒಂದು ದಿನದ ವಿಷಯವಾಗಬಹುದು, ಆದರೆ ತಾಯಿಗೆ ಅದು ಮಗುವಿನ ಭವಿಷ್ಯದ ಕನಸಾಗಿರುತ್ತದೆ.
ಆ ಕಾರಣಕ್ಕೆ ಹೇಳ್ತಾರೆ, ಮಗುವಿಗಿಂತ ಹೆಚ್ಚು ಪರೀಕ್ಷೆ ಬರೆಯೋದು ತಾಯಿ, ಮಗುವಿಗಿಂತ ಹೆಚ್ಚು ಹೋರಾಡೋದು ತಾಯಿ. ತಾಯಿ ಎಂದರೆ ಕೇವಲ ತಾಯಿಯಲ್ಲ, ಅವಳು ಮಗುವಿನ ಗೆಲುವಿಗಾಗಿ ಬದುಕುವ ಮೌನ ಯೋಧಳು. ಪೋಷಕರೇ, ಒಂದು ಸತ್ಯವನ್ನು ಮನದಲ್ಲಿಟ್ಟುಕೊಳ್ಳಿ. ಎಲ್ಲ ಮಕ್ಕಳು ಒಂದೇ ರೀತಿಯಲ್ಲಿ ಕಲಿಯುವುದಿಲ್ಲ. ಎಲ್ಲ ಪ್ರತಿಭೆಗಳು ಪಠ್ಯಪುಸ್ತಕದೊಳಗೆ ಮಾತ್ರ ಸೀಮಿತವಾಗಿರುವುದಿಲ್ಲ. ಯಾರೋ ಒಂದು ಮಗು ಗಣಿತದಲ್ಲಿ ಚೆನ್ನಾಗಿರಬಹುದು, ಮತ್ತೊಬ್ಬ ಮಗು ಸಂಗೀತದಲ್ಲಿ ಸೂಪರ್ ಇರಬಹುದು, ಇನ್ನೊಂದು ಮಗು ಕ್ರೀಡೆಯಲ್ಲಿ ಸಾಧನೆ ಮಾಡಬಹುದು. ಕೆಲವು ಮಕ್ಕಳು ಬೇಗ ಕಲಿಯುತ್ತಾರೆ, ಕೆಲವರು ನಿಧಾನವಾಗಿ ಕಲಿಯುತ್ತಾರೆ, ಕೆಲವರು ಹೇಳಿದರೆ ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ, ಕೆಲವು ಮಕ್ಕಳು ಸೂಪರ್ ಫಾಸ್ಟ್ ಆಗಿರಬಹುದು. ಆದರೆ ಪ್ರತಿಯೊಂದು ಮಗು ತನ್ನದೇ ಆದ ಶಕ್ತಿಯೊಂದಿಗೆ ತನ್ನದೇ ಆದ ವಿಶೇಷ ಪ್ರತಿಭೆಯನ್ನು ಹೊತ್ತುಕೊಂಡೇ ಹುಟ್ಟಿರುತ್ತದೆ. ಅದನ್ನು ಗುರುತಿಸುವಲ್ಲಿ ಕೆಲವೊಮ್ಮೆ ನಾವು ವಿಫಲರಾಗುತ್ತೇವೆ. ಸ್ವಾಭಾವಿಕವಾಗಿ ತಾಯಿಗೆ ತನ್ನ ಮಗುವೇ ಶ್ರೇಷ್ಠ ಎನ್ನುವ ಭಾವನೆ ಇರುತ್ತದೆ. ಮಗುವಿನ ಸಣ್ಣ ಸಾಧನೆಯನ್ನು ತಾಯಿ ದೊಡ್ಡದಾಗಿ ಸಂಭ್ರಮಿಸುತ್ತಾಳೆ. ಮಕ್ಕಳ ಆಟವಾಗಲಿ, ಪಾಠವಾಗಲಿ, ಅಂಕಗಳಾಗಲಿ ಅಥವಾ ಯಾವುದೇ ಕೌಶಲ್ಯವಾಗಲಿ, ಪ್ರತಿಯೊಂದು ವಿಷಯವನ್ನು ಸ್ನೇಹಿತರೊಂದಿಗೆ, ಸಂಬಂಧಿಕರೊಂದಿಗೆ, ಮೊಬೈಲ್ ಸ್ಟೇಟಸ್ನಲ್ಲಿ ಹಂಚಿಕೊಂಡು ಸಂತೋಷಪಡುವುದು ತಾಯಿಯ ಸ್ವಾಭಾವಿಕ ಗುಣ. ಇದು ತೋರಿಕೆಯಲ್ಲ, ಬೇರೆಯವರನ್ನು ನೋಯಿಸುವ ಉದ್ದೇಶವೂ ಅಲ್ಲ, ಬೇರೆಯವರೊಂದಿಗೆ ಹೋಲಿಕೆಯೂ ಅಲ್ಲ. ಏಕೆಂದರೆ ತಾಯಿ ತನ್ನ ಮಗುವಿಗಾಗಿ, ವಿಶೇಷವಾಗಿ ಪರೀಕ್ಷೆ ಸಮಯದಲ್ಲಿ ಅನೇಕ ತ್ಯಾಗಗಳನ್ನು ಮಾಡುತ್ತಾಳೆ. ನಿದ್ರೆಯನ್ನು ಮರೆತು ತನ್ನ ಕಾಳಜಿಯನ್ನೆಲ್ಲ ಮಗುವಿನ ಮೇಲೆ ಇರಿಸಿ ಮಗುವಿನ ಭವಿಷ್ಯಕ್ಕಾಗಿ ಮೌನವಾಗಿ ಹೋರಾಡುವವಳು ತಾಯಿ. ಆ ತ್ಯಾಗಗಳ ಹಿಂದೆ ಇರುವ ಪ್ರೀತಿಯ ಪ್ರತಿಬಿಂಬವೇ ತಾಯಿಯ ಈ ಹೆಮ್ಮೆ ಮತ್ತು ಸಂತೋಷ. ತಾಯಿಗೆ ತನ್ನ ಮಗುವಿನ ಬಗ್ಗೆ ದೊಡ್ಡ ಕನಸಿರುತ್ತದೆ. ಆದರೆ ಮಗು ಓದುತ್ತಿಲ್ಲ, ಸಂಘ ಸರಿಯಿಲ್ಲ, ಸುಳ್ಳು ಹೇಳುತ್ತಾ ಇದೆ ಎಂಬ ಸಂಗತಿಗಳು ಗೊತ್ತಾದಾಗ ಅದು ಕೇವಲ ಸುದ್ದಿಯಲ್ಲ, ಅದು ತಾಯಿಯ ಹೃದಯದ ಮೇಲೆ ಬಿದ್ದ ಆಘಾತ. ಮಗು ತಪ್ಪು ಮಾಡಿದಾಗ ತಾಯಿಗೆ ಕೋಪಕ್ಕಿಂತ ಹೆಚ್ಚು ನೋವಾಗುತ್ತದೆ. ಏಕೆಂದರೆ ಮಗು ಅವಳ ಉಸಿರು, ಅವಳ ಜೀವನದ ಅರ್ಥ. ಅದಕ್ಕೆ ಇಂತಹ ಸಂಗತಿಗಳು ತಿಳಿದಾಗ ತಾಯಿ ತನ್ನೊಳಗೆ ಸುಟ್ಟು ಹೋಗುತ್ತಾಳೆ, ಪ್ರಾಣವೇ ಹೋದಂತ ಅನುಭವವಾಗುತ್ತದೆ. ಇದು ನಮ್ಮ ಮಕ್ಕಳಿಗೆ ತಿಳಿಯಲೇಬೇಕಾದ ಮಹತ್ವದ ಸತ್ಯ. ಪೋಷಕರೊಂದಿಗೆ ಯಾವುದನ್ನೂ ಮುಚ್ಚಿಡಬಾರದು. ಮಗುವಿನ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಸಂಗತಿ, ಅದು ಸಂತೋಷದ ವಿಷಯವಾಗಲಿ, ತಪ್ಪಾಗಲಿ, ಭಯ ಹುಟ್ಟಿಸುವ ಸಂಗತಿಯಾಗಲಿ ಅಥವಾ ಮನಸ್ಸು ಘಾಸಿಗೊಳಿಸುವ ನೋವಾಗಲಿ, ಮೊದಲಿಗೆ ಹೇಳಬೇಕಾದವರು ಪೋಷಕರೇ ಆಗಬೇಕು. ಮಕ್ಕಳು ತಮ್ಮ ಮಾತುಗಳನ್ನು ಮುಚ್ಚಿಡದೆ ತಪ್ಪು ಮಾಡಿದಾಗಲೂ ಧೈರ್ಯವಾಗಿ ಹೇಳಿಕೊಳ್ಳುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಬೇಕು. ಏಕೆಂದರೆ ತಪ್ಪು ಹೇಳಿಕೊಂಡ ಮಗು ಕೆಟ್ಟವಲ್ಲ, ತಪ್ಪನ್ನು ಮುಚ್ಚಿಡುವ ಮಗು ಮಾತ್ರ ಸಂಕಷ್ಟದ ದಾರಿಯತ್ತ ಹೋಗುತ್ತದೆ.
ಮಗು ಪ್ರಾಮಾಣಿಕವಾಗಿ ತನ್ನ ನಡೆ ನಡವಳಿಕೆ, ತಪ್ಪುಗಳನ್ನು ಪೋಷಕರೊಂದಿಗೆ ಹಂಚಿಕೊಂಡಾಗ ಪೋಷಕರ ಹೃದಯಕ್ಕೆ ನೋವಾಗಬಹುದು. ಆದರೆ ಆ ನೋವಿನಲ್ಲೇ ಅಪಾರವಾದ ಪ್ರೀತಿಯಿರುತ್ತದೆ. ಆ ಪ್ರೀತಿಯೇ ಮಗುವನ್ನು ಸರಿಯಾದ ದಾರಿಗೆ ತರುತ್ತದೆ. ಅಂತಹ ಮಕ್ಕಳು ತಾಯಿಯ ಕನಸಿನ ಭಾಗವಾಗುತ್ತಾರೆ. ಅವರ ನೋವು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತದೆ ಮತ್ತು ಜೀವನವನ್ನು ಪ್ರೀತಿಯಿಂದ, ಮೌಲ್ಯಗಳಿಂದ, ಧೈರ್ಯದಿಂದ ಎದುರಿಸುವುದನ್ನು ಕಲಿಯುತ್ತಾರೆ. ಪೋಷಕರ ಬಳಿ ಸತ್ಯ ಹೇಳುವ ಅಭ್ಯಾಸ ಮಗುವಿನ ಭವಿಷ್ಯವನ್ನು ಕಟ್ಟುವ ಮೊದಲ ಹೆಜ್ಜೆ. ಮಕ್ಕಳು ಬೆಳೆದು ದೊಡ್ಡವರಾಗುತ್ತಾ ಹೋದಂತೆ ಅವರ ಸ್ವಭಾವ, ಚಿಂತನೆ, ಯೋಚನೆ ಮತ್ತು ನಡೆನುಡಿಗಳಲ್ಲೂ ಸಹ ಸಹಜವಾದ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ಮಗು ಮನೆಯಲ್ಲಿ ನಮ್ಮ ಜೊತೆ ಇರುವ ರೀತಿಯೇ ಶಾಲೆಯಲ್ಲೂ ಇರಬೇಕೆಂಬ ನಿಯಮವಿಲ್ಲ. ಶಿಕ್ಷಕರು ಹೇಳಿದ ಕೆಲವು ವಿಷಯಗಳು ಅರ್ಥವಾಗಬಹುದು, ಕೆಲವು ಅರ್ಥವಾಗದೆಯೂ ಇರಬಹುದು, ಕೆಲವು ನೆನಪಿನಲ್ಲಿ ಉಳಿಯಬಹುದು, ಕೆಲವು ಮರೆಯಾಗಬಹುದು. ಇವೆಲ್ಲವೂ ಸಮಸ್ಯೆಯಲ್ಲ, ಇವೆಲ್ಲವೂ ಬೆಳವಣಿಗೆಯ ಭಾಗ. ಅದೇ ರೀತಿಯಾಗಿ ಶಾಲೆಯಲ್ಲಿ ತೋರಿಸುವ ವರ್ತನೆ ಮನೆಗೆ ಬಂದಾಗ ಬೇರೆಯಾಗಿರಬಹುದು. ಕೆಲವೊಮ್ಮೆ ಮಗು ನಾನು ಚೆನ್ನಾಗಿ ಓದುತ್ತೇನೆ ಎಂದು ನಮ್ಮ ಬಳಿ ಹೇಳಬಹುದು. ಆದರೆ ವಾಸ್ತವದಲ್ಲಿ ಅವನು ಹಳವು ಓದಿನಲ್ಲಿ ಹಿಂದುಳಿದಿರಬಹುದು. ಇದಕ್ಕೆ ಕಾರಣ ಮಗುವಿನ ಸೋಮಾರಿತನವಲ್ಲ, ಇದು ಮಗುವಿನ ಅಸಮರ್ಥತೆಯಲ್ಲ. ಇದು ಅನೇಕ ಸನ್ನಿವೇಶಗಳು, ಒತ್ತಡಗಳು, ಭಯಗಳು, ಗೊಂದಲಗಳು ಅಥವಾ ಮಗುವಿಗೆ ಹೇಳಿಕೊಳ್ಳಲಾಗದ, ಪೋಷಕರಿಗೂ ಶಿಕ್ಷಕರಿಗೂ ತಕ್ಷಣ ಕಾಣಿಸದ ಸಮಸ್ಯೆಗಳ ಪರಿಣಾಮವಾಗಿರಬಹುದು. ಅಂತಹ ಸಂದರ್ಭಗಳಲ್ಲಿ ಪೋಷಕರಾಗಿ ನಾವು ಕೇವಲ ಮಗುವಿನ ಮಾತಿನ ಮೇಲೆ ನಿಂತುಕೊಳ್ಳದೆ ಶಾಲೆಯೊಂದಿಗೆ, ಶಿಕ್ಷಕರೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಮಗುವಿನ ಅಂಕಗಳಷ್ಟೇ ಅಲ್ಲದೆ ಅವನ ಗುಣಲಕ್ಷಣ, ವರ್ತನೆ ಮತ್ತು ಮನಸ್ಥಿತಿಯನ್ನು ತಿಳಿದುಕೊಳ್ಳಬೇಕು. ಪೋಷಕರಾದ ನಮಗೆ ಸತ್ಯವನ್ನು ಒಪ್ಪಿಕೊಳ್ಳುವ ಧೈರ್ಯ, ದೋಷಗಳನ್ನು ಗುರುತಿಸುವ ವಿವೇಕ, ಅವರನ್ನು ಬೈಯೋದು, ಶಿಕ್ಷೆ ಕೊಡುವುದು ಬಿಟ್ಟು ಪ್ರೀತಿಯಿಂದ ಸರಿಪಡಿಸುವ ಸಹನೆ ಮತ್ತು ಕೈ ಹಿಡಿದು ದಾರಿ ತೋರಿಸುವುದೇ ಶ್ರೇಷ್ಠ ಪೋಷಣೆ. ಪೋಷಕರ ಈ ಜಾಗೃತ, ಪ್ರಾಮಾಣಿಕ ಮತ್ತು ಪ್ರೀತಿಪೂರ್ಣ ಪ್ರಯತ್ನವೇ ಮಗುವಿನ ಬದುಕನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುವ ಶಕ್ತಿ. ಅದೇ ಶಕ್ತಿ ಒಂದು ಮಗುವಿನೊಳಗಿನ ಸಾಮರ್ಥ್ಯವನ್ನು ಬೆಳಗಿಸುತ್ತದೆ, ಒಂದು ಭವಿಷ್ಯವನ್ನು ನಿರ್ಮಿಸುತ್ತದೆ. ಇಂದಿನ ಮಾಡರ್ನ್ ಜೀವನ ಶೈಲಿಯಲ್ಲಿ ತಂದೆಯಾಗಲಿ ತಾಯಿಯಾಗಲಿ ಇಬ್ಬರೂ ತಮ್ಮ ತಮ್ಮ ಕೆಲಸಗಳಲ್ಲಿ, ಜೀವನದ ಹೊಣೆಗಾರಿಕೆಗಳಲ್ಲಿ, ದಿನನಿತ್ಯದ ಜಂಜಾಟಗಳಲ್ಲಿ ಮುಳುಗಿರುವುದು ಸಹಜ. ಅನೇಕ ಬಾರಿ ಮಕ್ಕಳಿಗೆ ಹೆಚ್ಚು ಸಮಯ ಕೊಡಬೇಕೆಂದು ಮನಸ್ಸು ಬಯಸುತ್ತದೆ, ಆದರೆ ಸಮಯ ಕೈಕೊಡುತ್ತದೆ. ಇದು ನಿರ್ಲಕ್ಷ್ಯದಿಂದಲ್ಲ, ಜೀವನದ ಒತ್ತಡಗಳಿಂದ ಹುಟ್ಟುವ ನೈಜ ಸತ್ಯ. ಆದರೂ ಪೋಷಕರಾದ ನಾವು ಈ ಗದ್ದಲದ ನಡುವೆಯೂ ಮಕ್ಕಳಿಗಾಗಿ ಸಣ್ಣದಾದರೂ ಪ್ರಾಮಾಣಿಕ ಪ್ರಯತ್ನ ಮಾಡಲೇಬೇಕು. ಪರೀಕ್ಷೆ ಸಮಯದಲ್ಲಿ ಮಗು ಪುಸ್ತಕ ಹಿಡಿದು ಕುಳಿತಿರಬಹುದು, ಆದರೆ ಓಡುತ್ತಿರುವುದು ಪಾಠವಲ್ಲ. ಅವನ ಮನಸ್ಸಿನಲ್ಲಿ ಓಡುತ್ತಿರುವುದು ಭಯ, ನಾನು ಚೆನ್ನಾಗಿ ಮಾಡಲೇಬೇಕು, ಅಪ್ಪ ಅಮ್ಮನ ನಿರೀಕ್ಷೆ ಮುಳಿಯಬಾರದು, ಫೇಲ್ ಆದರೆ ನಾನು ಅಪ್ರಯೋಜಕನಾಗಿ ಬಿಡ್ತೀನಾ? ಇವು ಕಲ್ಪನೆಗಳಲ್ಲ, ಸಾವಿರಾರು ಮಕ್ಕಳ ಹೃದಯದಲ್ಲಿ ಮೌನವಾಗಿ ನಡೆಯುವ ಯುದ್ಧಗಳು. ಅದೇ ಸಮಯದಲ್ಲಿ ಪೋಷಕರ ಮನಸ್ಸು ಹೇಳುತ್ತದೆ, ನನ್ನ ಮಗು ಮುಂದೆ ಹೋಗಬೇಕು, ಅವನಿಗೆ ನಾವು ಅನುಭವಿಸಿದ ಕಷ್ಟ ಬರಬಾರದು. ಉದ್ದೇಶ ಶುದ್ಧ, ಕನಸು ಪವಿತ್ರ. ಆದರೆ ಕೆಲವೊಮ್ಮೆ ನಾವಾರಿಸುವ ದಾರಿ ತಪ್ಪಾಗುತ್ತದೆ. ಪ್ರೋತ್ಸಾಹಿಸಬೇಕಾದ ಜಾಗದಲ್ಲಿ ಒತ್ತಡ, ಧೈರ್ಯ ತುಂಬಬೇಕಾದ ಜಾಗದಲ್ಲಿ ಹೋಲಿಕೆ. ಪೋಷಕರೇ, ಪರೀಕ್ಷೆಯಲ್ಲಿ ಅಂಕ ಕಡಿಮೆಯಾದರೆ ಬದುಕು ಮುಗಿಯುವುದಿಲ್ಲ. ಆದರೆ ಆತ್ಮವಿಶ್ವಾಸ ಕುಸಿದರೆ ಬದುಕು ಕುಗ್ಗುತ್ತದೆ. ಮಕ್ಕಳ ಮೌಲ್ಯವನ್ನು Marks ನಿರ್ಧರಿಸುವುದಿಲ್ಲ. ಅವರ ಪ್ರಯತ್ನ, ಪ್ರಾಮಾಣಿಕತೆ, ಮಾನವೀಯತೆ ಮತ್ತು ಕನಸುಗಳು ನಿರ್ಧರಿಸುತ್ತವೆ. ಪರೀಕ್ಷೆ ಒಂದು ಹಂತ ಮಾತ್ರ, ಜೀವನ ಒಂದು ದೀರ್ಘ ಪಯಣ. ನಮ್ಮ ಮಗು ನಮ್ಮ ಜವಾಬ್ದಾರಿ. ಅವನಿಗೆ ನಾವು ಹೇಳಬೇಕಾದ ಅತ್ಯಂತ ಶಕ್ತಿಶಾಲಿ ವಾಕ್ಯ, ನೀನು ಪ್ರಯತ್ನ ಮಾಡ್ತೀಯಾ, ಅದೇ ನಮಗೆ ಸಾಕು, ನಮಗೆ ನಿನ್ನ ಮೇಲೆ ನಂಬಿಕೆಯಿದೆ. ಈ ಒಂದು ವಾಕ್ಯ ಮಗುವಿನೊಳಗಿನ ಭಯವನ್ನು ಕರಗಿಸುತ್ತದೆ, ಅವನೊಳಗಿನ ಧೈರ್ಯವನ್ನು ಎಬ್ಬಿಸುತ್ತದೆ, ಅವನಿಗೆ ಜೀವನ ಪೂರ್ತಿ ಶಕ್ತಿ ಕೊಡುತ್ತದೆ. ಪೋಷಕರ ಕನಸುಗಳನ್ನು ಮಕ್ಕಳ ಮೇಲೆ ಏರಿಸಬೇಡಿ, ಅವರ ಜೊತೆ ನಿಲ್ಲಿ. ನಿಮ್ಮ ಮಗು ಟಾಪರ್ ಆಗದೇ ಇರಬಹುದು, ಆದರೆ ಆತ್ಮವಿಶ್ವಾಸಿ ವ್ಯಕ್ತಿಯಾಗಬಹುದು. ಅದೇ ನಿಜವಾದ ಗೆಲುವು. ಪರೀಕ್ಷೆ ಸಮಯದಲ್ಲಿ ಒತ್ತಡ ಬೇಡ, ಪ್ರೀತಿ ಕೊಡಿ, ಬೆಂಬಲ ಕೊಡಿ. ಮಕ್ಕಳಿಗೆ ಮೊದಲು ಬೇಕಾಗಿರುವುದು ನಮ್ಮ ನಂಬಿಕೆ. ಫಲಿತಾಂಶಕ್ಕಿಂತ ಅವರ ಪ್ರಯತ್ನವನ್ನು ಮೆಚ್ಚೋಣ. ಮನೆಯಲ್ಲಿ ಶಾಂತ ವಾತಾವರಣ ಇರಲಿ, ಓದಲು ಶಾಂತ ಜಾಗ ಮಾಡೋಣ. ಅಗತ್ಯವಿಲ್ಲದ ಗದ್ದಲ, ಜಗಳ, ಒತ್ತಡಗಳನ್ನು ಕಡಿಮೆ ಮಾಡೋಣ. ಮಗುವಿಗೆ ಸರಿಯಾದ ರೂಟೀನ್ ಕಲಿಸೋಣ. ಓದು, ವಿಶ್ರಾಂತಿ, ಆಟ, ನಿದ್ರೆ ಎಲ್ಲವಕ್ಕೂ ಸಮಯ ನಿಗದಿ ಮಾಡೋಣ. ಹೆಚ್ಚು ಹೊತ್ತು ಓದಲು ಒತ್ತಾಯಿಸದೆ ಗುಣಮಟ್ಟದ ಓದಿಗೆ ಪ್ರೋತ್ಸಾಹಿಸೋಣ. ಆರೋಗ್ಯವೇ ಮೊದಲ ಆಸ್ತಿ. ಸರಳ ಹಾಗೂ ಪೌಷ್ಟಿಕ ಆಹಾರ ಕೊಡೋಣ. ದಿನಕ್ಕೆ ಕನಿಷ್ಠ 7-8 ಗಂಟೆ ನಿದ್ರೆ ಅಗತ್ಯ. 45 ನಿಮಿಷ ಓದು, 5-10 ನಿಮಿಷ ವಿರಾಮ.
ಈ ಸಣ್ಣ ವಿರಾಮಗಳು ಮನಸ್ಸನ್ನು ಮತ್ತೆ ಚುರುಕಾಗಿಸುತ್ತವೆ. ಗದರಿಕೆ, ಬೆದರಿಕೆ, ಭಯ ಹುಟ್ಟಿಸುವ ಮಾತುಗಳು ಬೇಡ. ಇವು ಮಗುವಿನ ಆತ್ಮವಿಶ್ವಾಸವನ್ನು ಮೌನವಾಗಿ ಕೊಲ್ಲುತ್ತದೆ. ಟಾಪರ್ ಆಗಬೇಕು ಎಂಬ ಒತ್ತಡವೂ ಬೇಡ. ಮೊಬೈಲ್ ಸಂಪೂರ್ಣ ಕಿತ್ತುಕೊಳ್ಳದೆ ಸಮಯ ಮಿತಿ ಇಟ್ಟುಕೊಳ್ಳೋಣ. ಬೇಜಾರಾದಾಗ ಸ್ವಲ್ಪ ನಡೆ, ಆಳವಾದ ಉಸಿರಾಟ, ಸಣ್ಣ ಧ್ಯಾನ ಕಲಿಸೋಣ. ಯಾವುದೇ ವಿಷಯದಲ್ಲಿ ಸಂಶಯ ಇದ್ದರೆ ಶಿಕ್ಷಕರ ಸಹಾಯ ಪಡೆಯಲು ಪ್ರೋತ್ಸಾಹಿಸೋಣ.
ಪರೀಕ್ಷೆಗೆ ಬೇಕಾದ ವಸ್ತುಗಳನ್ನು ಮಕ್ಕಳೇ ತಯಾರಿಸಿಕೊಳ್ಳಲಿ. ಇದು ಅವರಿಗೆ ಜವಾಬ್ದಾರಿ ಕಲಿಸುತ್ತದೆ. ಪರೀಕ್ಷೆ ಮುಗಿದ ಮೇಲೆ ಎಷ್ಟು Marks ಬರುತ್ತದೆ ಎಂದು ಕೇಳಬೇಡಿ. ಪರೀಕ್ಷೆ ಹೇಗಾಯಿತು, ಅಷ್ಟೇ ಸಾಕು. ಫಲಿತಾಂಶ ಏನೇ ಬಂದರೂ ಪೋಷಕರ ಪ್ರೀತಿ ಎಂದಿಗೂ ಕಡಿಮೆ ಆಗಬಾರದು. ಉತ್ತಮ ಅಂಕ ಬಂದರೆ ಮೆಚ್ಚುಗೆ, ಕಡಿಮೆ ಬಂದರೆ ಮಾರ್ಗದರ್ಶನ. ನಿಂದನೆ ಎಂದಿಗೂ ಬೇಡ. ಅಂಕಗಳು ಜೀವನವಲ್ಲ, ಜೀವನ ಮೌಲ್ಯಗಳು, ಕೌಶಲ್ಯಗಳು, ಮಾನವೀಯತೆಯೇ ನಿಜವಾದ ಯಶಸ್ಸು. ಮಕ್ಕಳನ್ನು ಅಂಕಗಳಿಗಾಗಿಯಲ್ಲ, ಜೀವನಕ್ಕಾಗಿ ತಯಾರಿಸೋಣ. ಪ್ರೀತಿಯ ಪೋಷಕರೇ, ವಿಶೇಷವಾಗಿ ಮಕ್ಕಳ ಭವಿಷ್ಯಕ್ಕಾಗಿ ಮಿಡಿಯುವ ತಾಯಿ ಹೃದಯಗಳೇ, ಕೊನೆಯದಾಗಿ ನನ್ನ ಮಾತು ಒಂದೇ. ಇದನ್ನು ಮನವಿ ಅಂತನಾದ್ರೂ ಅರ್ಥ ಮಾಡಿಕೊಳ್ಳಿ, ಸಲಹೆ ಅಂತನಾದ್ರೂ ಸ್ವೀಕರಿಸಿ, ಅಥವಾ ಪೋಷಕರ ಕರ್ತವ್ಯ ಅಂತನಾದ್ರೂ ಮನಸ್ಸಿಗೆ ಹಾಕಿಕೊಳ್ಳಿ. ನಮಗೆ ಎಷ್ಟೇ ಕೆಲಸವಿದ್ದರೂ, ಎಷ್ಟೇ ಒತ್ತಡವಿದ್ದರೂ ಮಕ್ಕಳಿಗಾಗಿ ದಿನದಲ್ಲಿ ಸ್ವಲ್ಪ ಸಮಯವನ್ನು ಖಂಡಿತ ಮೀಸಲಿಡೋಣ. ಟಿವಿ ಆಫ್ ಮಾಡೋಣ, ಮೊಬೈಲ್ ಕೈಯಿಂದ ಕೆಳಗಿಡೋಣ. ಅದರ ಬದಲು ಮಗುವಿನ ಜೊತೆ ಕುಳಿತು ಮಾತನಾಡೋಣ. ಮಗುವಿನ ಸಮಸ್ಯೆ ಕೇಳೋಣ, ಅವನ ಮನಸ್ಸಿನ ಮಾತು ಅರ್ಥ ಮಾಡಿಕೊಳ್ಳೋಣ. ಸಮಯ ಸಿಕ್ಕರೆ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಅಥವಾ ಮನೆಯಲ್ಲೇ 10 ನಿಮಿಷ ಮಗುವಿನ ಜೊತೆ ದೇವರ ಪೂಜೆ ಮಾಡೋಣ. ಈ ಕ್ಷಣಗಳು ಚಿಕ್ಕದಾಗಿ ಕಾಣಬಹುದು, ಆದರೆ ಮಗುವಿನ ಮನಸ್ಸಿನಲ್ಲಿ ಇವು ದೊಡ್ಡ ನೆನಪುಗಳಾಗಿ ಉಳಿಯುತ್ತವೆ. ಪೋಷಕರೇ, ಮಕ್ಕಳ ಮೇಲೆ ಒತ್ತಡಕ್ಕಿಂತ ಒಲವನ್ನೇ ಹೆಚ್ಚಿಸಿ. ಅಂಕಕ್ಕಿಂತ ಆತ್ಮವಿಶ್ವಾಸಕ್ಕೆ ಮೌಲ್ಯ ನೀಡಿ. ಯಶಸ್ಸಿಗಿಂತ ಮಾನವೀಯತೆಗೆ ಪ್ರಾಮುಖ್ಯತೆ ಕೊಡಿ. ಅವರಿಗೆ ಬೇಕಾಗಿರುವುದು ಭಯವಲ್ಲ, ಭರವಸೆ. ದಂಡನೆಯಲ್ಲ, ದಾರಿ ತೋರಿಸುವ ಕೈ. ಅತಿಯಾದ ಸೌಕರ್ಯವಲ್ಲ, ನಮ್ಮ ಸಮಯ, ನಮ್ಮ ಪ್ರೀತಿ, ನಮ್ಮ ಉಪಸ್ಥಿತಿ. ನಿಮ್ಮ ಒಂದು ಸಣ್ಣ ಮಾತು ಮಗುವಿನ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲದು. ಆದ್ದರಿಂದ ಮಕ್ಕಳಿಗೆ ಶಕ್ತಿ ನೀಡುವ ಪೋಷಕರಾಗೋಣ. ಯಾಕೆ ಗೊತ್ತಾ? ಅಡಿಗೆ ಹಾಳಾದರೆ ಒಂದು ದಿನ ನಷ್ಟ, ಬೆಳೆ ಹಾಳಾದರೆ ಒಂದು ವರ್ಷ ನಷ್ಟ, ಆದರೆ ವಿದ್ಯಾಭ್ಯಾಸ ಹಾಳಾದರೆ ಮಗುವಿನ ಜೀವನವೇ ನಷ್ಟವಾಗುತ್ತದೆ. ಗಿಡವಾಗಿರುವಾಗಲೇ ಬಗ್ಗದಿದ್ದರೆ ಮರವಾದ ಮೇಲೆ ಬಗ್ಗಲು ಸಾಧ್ಯವೇ? ಆದ್ದರಿಂದ ಪೋಷಕರಾದ ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ನಿಭಾಯಿಸೋಣ. ಇಂದು ನಾವು ಬೀಜ ಬಿತ್ತಿದರೆ ನಾಳೆ ನಮ್ಮ ಮಕ್ಕಳು ಸುಂದರವಾದ ಭವಿಷ್ಯವಾಗಿ ಅರಳುತ್ತಾರೆ. ಮಗುವಿಗೆ ಅಗತ್ಯವಿರುವುದು ನಮ್ಮ ಜಾಗೃತಿ, ನಮ್ಮ ಪ್ರೀತಿ. ಮಕ್ಕಳ ಭವ್ಯವಾದ ಭವಿಷ್ಯ ಎಂಬ ಅದ್ಭುತ ಕಟ್ಟಡಕ್ಕೆ ಪೋಷಕರೇ ಮೊದಲ ಅಡಿಗಲ್ಲು. ಪಾಯ ಗಟ್ಟಿಯಾಗಿದ್ದರೆ ಮಾತ್ರ ಆ ಕಟ್ಟಡ ಗಟ್ಟಿಯಾಗಿ ನಿಂತಿರುತ್ತದೆ. ಅದೇ ರೀತಿಯಲ್ಲಿ ನಮ್ಮ ಮೌಲ್ಯಗಳು, ಮಾರ್ಗದರ್ಶನ, ಪ್ರೀತಿ ಮತ್ತು ಶಿಸ್ತು ಮಕ್ಕಳ ಜೀವನದ ಫೌಂಡೇಶನ್. ಆ ಫೌಂಡೇಶನ್ ನಾವು ಗಟ್ಟಿಯಾಗಿ ಕಟ್ಟಿದರೆ ಮಕ್ಕಳ ಭವಿಷ್ಯವೂ ಗಟ್ಟಿಯಾಗುತ್ತದೆ, ಎತ್ತರಕ್ಕೇರುತ್ತದೆ. ಆದ್ದರಿಂದ ನಾವೇ ಆ ಗಟ್ಟಿಯಾದ ಅಡಿಗಲ್ಲಾಗೋಣ.
ನಮ್ಮ ಮಕ್ಕಳ ಭವಿಷ್ಯವನ್ನು ದೃಢವಾಗಿ ಕಟ್ಟೋಣ. ನಾಳೆ ಅವರು ದೊಡ್ಡವರಾದಾಗ ನಮ್ಮತ್ತ ನೋಡಿ ಹೇಳಬೇಕು, ನನ್ನ ಬದುಕಿನ ಹಿಂದೆ ನನ್ನ ಅಪ್ಪ ಅಮ್ಮನ ತ್ಯಾಗ ಇವೆ ಎಂದು. ಅದೇ ನಮ್ಮ ನಿಜವಾದ ಜಯ, ಅದೇ ನಮ್ಮ ನಿಜವಾದ ಸಾಧನೆ. ಧನ್ಯವಾದಗಳು ಪೋಷಕರೇ.
ತುಂಬಾ ಧನ್ಯವಾದಗಳು ರಾಗಿಣಿಯವರೇ. ಇಷ್ಟು ಅಮೂಲ್ಯ ಸಮಯವನ್ನು ಜ್ಞಾನಿ ಪಂಚ್ನೊಂದಿಗೆ ಕಳೆಯುತ್ತಾ ನಿಮ್ಮ ಜೀವನಾನುಭವಗಳಿಂದ ಹೊರಹೊಮ್ಮಿದ ಉಪಯುಕ್ತ ಹಾಗೂ ಹೃದಯ ಸ್ಪರ್ಶಿ ಸಲಹೆಗಳನ್ನು ಹಂಚಿಕೊಂಡಿದ್ದಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳು. ನಿಜವಾಗಿ ಹೇಳಬೇಕೆಂದರೆ, ನೀವು ಹೇಳಿದ ಮಾತುಗಳು ಕೇವಲ ಮಾತುಗಳಲ್ಲ, ಅವು ಪ್ರತಿಯೊಬ್ಬ ತಾಯಿಯ ಹೃದಯದಿಂದ ಹೊರಹೊಮ್ಮುವ ಮೌನ ಧ್ವನಿಯ ಪ್ರತಿಬಿಂಬ. ಪ್ರತಿ ತಾಯಿಯ ಕನಸು ಒಂದೇ, ತನ್ನ ಮಗು ಕೇವಲ ಅಂಕಗಳಲ್ಲಿ ಮಾತ್ರವಲ್ಲ, ಮಾನವೀಯತೆಯಲ್ಲಿ, ಸಂಸ್ಕಾರದಲ್ಲಿ, ನಡತೆಯಲ್ಲಿ, ನುಡಿಯಲ್ಲಿ, ಹೃದಯದ ಶುದ್ಧತೆಯಲ್ಲಿ ಶ್ರೇಷ್ಠ ವ್ಯಕ್ತಿಯಾಗಬೇಕು ಎಂಬುದೇ ಪ್ರತಿಯೊಬ್ಬ ತಾಯಿಯ ಅಂತರಾಳದ ಪ್ರಾರ್ಥನೆ. ಆದ್ದರಿಂದಲೇ JNANI PUNCH ಬಯಸುವುದು, ಎಲ್ಲಾ ಮಕ್ಕಳು ಈ ಮಾತುಗಳನ್ನು ಅರ್ಥ ಮಾಡಿಕೊಂಡು ಅಂಕಗಳಲ್ಲಿ ಟಾಪ್ ಆಗದಿದ್ದರೂ ಪರವಾಗಿಲ್ಲ, ಆದರೆ ಜೀವನದಲ್ಲಿ, ಮಾನವೀಯ ಮೌಲ್ಯಗಳಲ್ಲಿ, ನಡತೆಯಲ್ಲಿ, ನುಡಿಯಲ್ಲಿ, ಹೃದಯದ ಶುದ್ಧತೆಯಲ್ಲಿ ಟಾಪ್ ಆಗಬೇಕು. ಇದೇ ನಿಜವಾದ ಗೆಲುವು, ಇದೇ ನಿಜವಾದ ಸಾಧನೆ, ಇದೇ ಭವಿಷ್ಯದ ಭಾರತದ ಭರವಸೆ. ಇಂಡಿಯಾ. ಈ ವಿಡಿಯೋ ನಿಮ್ಮ ಹೃದಯ ತಟ್ಟಿದ್ರೆ ಒಬ್ಬ ಪೋಷಕರಿಗೆ ಶೇರ್ ಮಾಡಿ. ಒಬ್ಬ ಮಗುವಿನ ಮನಸ್ಸು ಉಳಿಯಬಹುದು. Like, share, subscribe. ಧನ್ಯವಾದಗಳು.